ನನ್ನ ಹೆಸರು ವಿಂದ್ಯಾ ಅಂತ. ನಾನು ಮಾಗಡಿ ರೋಡ್ ಸುಂಕದಕಟ್ಟೆಯಿಂದ ಬರ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಸುಮಾರು ಒಂದ್ ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ದೇವಿ ತುಂಬಾ ಸತ್ಯವಾದ ತಾಯಿ. ನಾವ್ ಅನ್ಕೊಂಡಿದ್ದೆಲ್ಲ ಆಗತ್ತೆ. ಮತ್ತೆ ತುಂಬಾ ಸೌಮ್ಯ ರೂಪಿಣಿ. ಹೆಸರಿಗೆ ಕಾಳಿ ಆದ್ರೂ ತುಂಬಾ ಸೌಮ್ಯವಾಗಿ ಎಲ್ಲರನ್ನೂ ಬರ್ಸ್ಕೋತಾಳೆ, ಎಲ್ಲರಿಗೂ ಆಶೀರ್ವಾದ ಕೊಡ್ತಾಳೆ. ತನ್ನ ಮಕ್ಕಳಂತ ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಇಲ್ಲಿನ ಅನುಭವ ತುಂಬಾ ಅದ್ಭುತವಾಗಿರುತ್ತೆ. ಮತ್ತೆ ವಾರ ವಾರ ಇಲ್ಲಿ ಬಂದು ಪೂಜೆ ಮಾಡಿ ಹರ್ಸ್ಕೊಂಡು ಏನೇನ್ ಅನ್ಕೋತೀವಿ ಎಲ್ಲಾನು ನಡೆದಿದೆ. ಇಲ್ಲಿ ಅರ್ಚಕರು, ದೇವಸ್ಥಾನದವರು ಸಹ ಎಲ್ಲಾ ರೀತಿನಲ್ಲೂ ಸಹಕರಿಸ್ತಾರೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಎಲ್ಲರೂ ಬಂದು ದರ್ಶನ ಮಾಡ್ಲೇಬೇಕು ಈ ದೇವಿನ. ಇದಕ್ ಮುಂಚೆ ಹರಕೆ ಮಾಡ್ಕೊಂಡಿದ್ವಿ. ನಮ್ಮಲ್ಲಿ ಸ್ವಲ್ಪ ಕಷ್ಟಗಳಿದ್ವು. ಅದನ್ನ ಅನ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸಿ, ವಾರ ವಾರ ಪೂಜೆ ಮಾಡಿಸಿದ್ಮೇಲೆ ನಮ್ ಕಷ್ಟಗಳೆಲ್ಲ ಕರಗೋಯ್ತು ತುಂಬಾ ಸುಲಭವಾಗಿ. ಇವಾಗ ನಾವೆಲ್ಲರೂ ಖುಷಿಯಾಗಿದ್ದೀವಿ.
ಸರ್ವಮಾಂಗಲ್ಯೆ ಶಿವೇ ಸರ್ವ ಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇನ್ನೇನು ಆಷಾಢದ ಪ್ರಾರಂಭ ಆಗಿದೆ. ಹೋದ ಶುಕ್ರವಾರ, ಎರಡನೇ ಆಷಾಢದ ಶುಕ್ರವಾರ ಇಲ್ಲಿ ವಿಶೇಷವಾಗಿ ಪೂಜೆಗಳು ಸಹ ನಡೀತು. ಮುಂದಿನ ಶುಕ್ರವಾರ ಅಮ್ಮನವರಿಗೆ ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕ ಇರುವಂತದ್ದು. ಈ ಆಷಾಢದ 4 ಶುಕ್ರವಾರ ವಿಶೇಷವಾಗಿ ಕ್ಷೇತ್ರದಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಈ ಆಷಾಢದಲ್ಲಿ ಶಕ್ತಿ ದೇವತೆಗಳಿಗೆ ಬಹಳಷ್ಟು ಶಕ್ತಿ ಇರುವಂತದ್ದು, ವಿಶೇಷವಾಗಿ ಪೂಜೆ ಸಲ್ಲಿಸುವಂಥದ್ದು. ಆಷಾಢದಲ್ಲಿ ನೀವೇನು ಸಂಕಲ್ಪದಿಂದ ಅಮ್ಮನವರನ್ನ ಪ್ರಾರ್ಥನೆಯನ್ನ ಮಾಡಿ ಕೇಳಿಕೊಂಡಾಗ ಈ ಆಷಾಢದಲ್ಲಿ ಬಹಳಷ್ಟು ವೇಗದಲ್ಲಿ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಕೊಡುವಂಥದ್ದು, ಆ ದೇವತೆಯ ಅನುಗ್ರಹ ಇರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಇದೇ ಪ್ರತಿ 4 ಶುಕ್ರವಾರ ಬಹಳಷ್ಟು ಅಮ್ಮನವ್ರಿಗೆ ಅಲಂಕಾರ, ವಿಶೇಷವಾದ ಪೂಜೆ ಇರುವಂತದ್ದು. ಮತ್ತೆ ಆಷಾಢದ ಕೊನೆ ದಿನಗಳಲ್ಲಿ ಅಂದ್ರೆ ಭೀಮನ ಅಮಾವಾಸ್ಯೆ ಬರುವಂತದ್ದು ಇರ್ತದೆ. ಭೀಮನ ಅಮಾವಾಸ್ಯೆ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂತದ್ದು. ಭೀಮನ ಅಮಾವಾಸ್ಯೆಗೆ ಸಾಮಾನ್ಯವಾಗಿ ಹಿಂದಿನ ಕಾಲದಿಂದ ಮಾಡುವಂಥದ್ದು, ಭೀಮನ ಅಮಾವಾಸ್ಯೆಯಲ್ಲಿ ಆಚರಣೆ ಮಾಡುವಂಥದ್ದು ಏನಂತಂದ್ರೆ, ಪತಿಗೆ ತನ್ನ ಹೆಂಡತಿಯ ಪಾದ ಪೂಜೆ ಮಾಡುವಂತ ಇರ್ತದೆ. ಗಂಡನಿಗೆ ಆ ಹೆಂಡತಿ ಅನ್ನೋರು ಪಾದ ಪೂಜೆಯನ್ನು ಮಾಡಿ ಅವರಿಂದ ಆಯುಸ್ಸು ಆರೋಗ್ಯವನ್ನು ಪಡೆದು ಮತ್ತೆ ಅವರಿಂದ ಆಶೀರ್ವಾದವನ್ನು ಪಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಈ ಒಂದು ಪಾದ ಪೂಜೆ ಮಾಡಿದಾಗ ಭೀಮನ ಅಮಾವಾಸ್ಯೆಗೆ ಯಾವುದೇ ನಮ್ಮ ಮೇಲೆ ಕೆಟ್ಟ ದೃಷ್ಟಿ, ದಾಂಪತ್ಯದಲ್ಲಿ ಯಾವುದೇ ಕೆಟ್ಟ ದೃಷ್ಟಿ ಸಹ ನಮ್ಮ ಮೇಲೆ ಬೀಳೋದಿಲ್ಲ. ನಮ್ಮ ಮಾಂಗಲ್ಯ ಸೌಮಾಂಗಲ್ಯವಾಗಿ ಉಳಿತದೆ. ನಮ್ಮ ಆಯುಸ್ಸು, ನಿಮ್ಮ ಪತಿಯ ಒಂದು ಆಯುಸ್ಸು ವೃದ್ಧಿ ಆಗ್ತದೆ. ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಸಹ ನಿಮ್ಮ ಮೇಲೆ ಬೀಳೋದಿಲ್ಲ. ಸಾಮಾನ್ಯವಾಗಿ ಗಂಡನಿಗೆ ಹೆಂಡತಿ ಆದವಳು ಅಂತಲೂ ಪೂಜೆ ಮಾಡುವಂತ ಇರ್ತದೆ ಈ ಭೀಮನ ಅಮಾವಾಸ್ಯೆಗೆ.
ಆ ಪೂಜೆ ಮಾಡಿದಾಗ, ಆ ಪಾದದ ಪೂಜೆ ಮಾಡಿ ಆ ನೀರನ್ನ ಪ್ರೋಕ್ಷಣೆ ಮಾಡಿದಾಗ ನಮ್ಮಲ್ಲಿರುವಂತ ದೋಷಗಳ ಪರಿಹಾರ ಆಗಿ ಸೌಮಂಗಲವಾಗಿ ಇರುವಂತ ಆಶೀರ್ವಾದವನ್ನ ಅನುಗ್ರಹಿಸುವಂತದ್ದು ಬಹಳಷ್ಟು ವಿಶೇಷ. ಆ ಗಂಡನಿಗೆ ಪಾದ ಪೂಜೆ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆದು ಅಕ್ಷತೆಯನ್ನ ತಲೆ ಮೇಲೆ ಹಾಕ್ಸ್ಕೊಂಡಾಗ ನಮ್ಮಲ್ಲಿರುವಂತ ಯಾವುದೇ ಕೆಟ್ಟ ದೃಷ್ಟಿಗಳು ಹೋಗಿ ನಮ್ಮ ಆಯುಸ್ ವೃದ್ಧಿ ಆಗುವಂಥದ್ದು, ನಮ್ಮ ದಾಂಪತ್ಯದಲ್ಲಿ ಯಾವ ಸಮಸ್ಯೆಗಳು ಸಹ ನಮ್ಮನ್ನು ಕಾಡಲ್ಲದಿಲ್ಲ, ಯಾವ ಸಮಸ್ಯೆಗಳು ನಮ್ಮ ಹತ್ರ ಬರೋದಿಲ್ಲ, ಯಾವುದೇ ಒಂದು ಸಮಸ್ಯೆಗಳು ಸಹ ಹತ್ರ ಸುಳಿಯೋದಿಲ್ಲ ಅಂತ ಹೇಳಿ ಬಹಳಷ್ಟು ಶಕ್ತಿ ಇರುವಂತದ್ದು ಆ ಭೀಮನ ಅಮಾವಾಸ್ಯೆಗೆ. ಹಾಗಾಗಿ ಈ ಕ್ಷೇತ್ರದಲ್ಲಿ 22, 23ನೇ ತಾರೀಕು, 24ನೇ ತಾರೀಕು ಅಂದ್ರೆ 22ನೇ ತಾರೀಕು 7ನೇ ತಿಂಗಳು, ಮತ್ತೆ 23ನೇ ತಾರೀಕು 7ನೇ ತಿಂಗಳು, 24ನೇ ತಾರೀಕು 7ನೇ ತಿಂಗಳಲ್ಲಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾದ ಒಂದು ಪೂಜೆಗಳನ್ನ ಏರ್ಪಡಿಸಿರುವಂತದ್ದು ಬಹಳಷ್ಟು ವಿಶೇಷ. ಏನಂತಂದ್ರೆ ಮಹಾಚಂಡಿಯಾಗ, ಮಹಾರುದ್ರಯಾಗ, ದಶಪ್ರತ್ಯಂಗಿರಿ ಯಾಗ, ಈ 3 ದಿನ ಕಾಲ ಸತತವಾಗಿ ವಿಶೇಷವಾಗಿ ಕ್ಷೇತ್ರದಲ್ಲಿ ಹೋಮಗಳು ನಡೆಯುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಮಹಾಚಂಡಿಯಾಗ ಅಂತಂದ್ರೆ ಆ ಚಂಡಿಯಾಗದಲ್ಲಿ ಭಾಗವಹಿಸಿದಾಗ ನಮ್ಮಲ್ಲಿರುವಂತ ಸಮಸ್ಯೆಗಳು, ನಮ್ಮಲ್ಲಿರುವಂತ ದೋಷಗಳು, ಯಾವುದೇ ಜನ್ಮದಲ್ಲಿ ಬಂದಿರುವಂತ ದೋಷಗಳ, ಕಾಲ ಮೃತ್ಯುದಿಂದ ಬಳಲುತ್ತಿರುವ, ಆರೋಗ್ಯ ಸಮಸ್ಯೆಗಳಿಂದ ಬಳಲಿರುವಂತರು, ಯಾವುದೇ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಯಾವುದೇ ಪ್ರಯೋಗ ಆಗಿದೆ, ಮಾಟ ಶೂನ್ಯ ಆಗಿದೆ, ಇತರ ಸಮಸ್ಯೆಗಳಿಗೆ ಆ ಚಂಡಿಯಾಗ ಅಂತಂದ್ರೆ 22ನೇ ತಾರೀಕು ಮಂಗಳವಾರ ಬೆಳಗ್ಗೆ ಗೋಧವಳ ಲಗ್ನದಲ್ಲಿ ಬೆಳಗ್ಗಿನ ಜಾವನಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಗಂಗಾ ಪೂಜೆ ಆಗ್ತದೆ. ಗಂಗೆ ಪೂಜೆ ಆದ ನಂತರ ಅಮ್ಮನಿಗೆ ಅಭಿಷೇಕ ಆಗ್ತದೆ. ಅಭಿಷೇಕ ಆದ ನಂತರ ಪುಣ್ಯ ಆಗ್ತದೆ. ಪುಣ್ಯಾಹ ಆದ ನಂತರ ಮಹಾ ಗಣಪತಿಯ ಪೂಜೆ ಆಗ್ತದೆ. ಗಣಪತಿ ಪೂಜೆ ಆದ ನಂತರ ಕಾರ್ಯಸಿದ್ಧಿ ಗಣಪತಿ ಹೋಮ ನಡೀತದೆ. ಈ 3 ದಿನ ಕಾರ್ಯಕ್ಕೆ ಯಾವುದೇ ವಿಘ್ನಗಳ ಬರದಂತೆ ಸತತವಾಗಿ ಸಂಪೂರ್ಣವಾಗಿ ನೆರವೇರಿಸಿಕೊಡು ಅಂತೇಳಿ ಮಹಾಗಣಪತಿಯನ್ನ ಹೋಮ ಮಾಡಿ, ಕಾರ್ಯಸಿದ್ಧಿ ಮೋದಕ ಗಣಪತಿಯ ಹೋಮ ಮಾಡಿ, ಅದಾದ ನಂತರ ಕಳಶ ಚಂಡಿ ಕಳಶಾರಾಧನೆ, ಮಂಡಲಾರಾಧನೆ ಆಗ್ತದೆ. ಮಂಡಲಾರಾಧನೆ 10:30ಕ್ಕೆ ಮಹಾಚಂಡಿಯಾಗ ಪ್ರಾರಂಭ ಆಗ್ತದೆ. ಚಂಡಿ ಪಾರಾಯಣ ಆಗ್ತದೆ, ಚಂಡಿಯಾಗ ಪ್ರಾರಂಭ ಆಗ್ತದೆ. ಆ 1:30ಕ್ಕೆ ಪೂರ್ಣವತಿಯಾಗಿ ಮಹಾಮಂಗಳಾರತಿ ಮತ್ತೆ ತೀರ್ಥ ಪ್ರಸಾದ ಇರುವಂತದ್ದು ಬಹಳಷ್ಟು ವಿಶೇಷ. ಮತ್ತೆ ಬುಧವಾರ 23ನೇ ತಾರೀಕು ಬೆಳಗ್ಗೆ ಶಿವನಿಗೆ, ರುದ್ರನಿಗೆ ಮಹಾರುದ್ರಾಭಿಷೇಕ ಆಗ್ತದೆ. ರುದ್ರಾಭಿಷೇಕ ಆದ ನಂತರ ಕಳಶಾರಾಧನೆ ಆಗ್ತದೆ, ರುದ್ರ ಕಳಶ ಆವಾಹನೆ ಆಗ್ತದೆ. ಆದ ನಂತರ 10:30ಕ್ಕೆ ಮಹಾರುದ್ರಯಾಗ ಪ್ರಾರಂಭ ಆಗ್ತದೆ. ಮಹಾರುದ್ರಯಾಗ ಅಂತಂದ್ರೆ ಬಹಳಷ್ಟು ವಿಶೇಷ, ಶಿವನಿಗೆ ಮೆಚ್ಚುವಂಥದ್ದು ಮಹಾರುದ್ರಯಾಗ. ರುದ್ರಯಾಗ ಅಂತಂದ್ರೆ ನಮ್ಮಲ್ಲಿರುವಂತ ಸಮಸ್ಯೆ, ಕಾಲ ಮೃತ್ಯು, ಮಧ್ಯದಲ್ಲಿ ಬರುವಂತ ಗಂಡಾಂತರಗಳು, ಅಪಮೃತ್ಯು, ಅಪಕೀರ್ತಿಗಳು, ಮತ್ತೆ ಶತ್ರುಗಳ ಬಾಧೆ, ಮತ್ತೆ ಯಾವುದೇ ಸಮಸ್ಯೆಗಳು, ಯಾವುದೇ ಪ್ರಯೋಗ ಇದ್ರು ಸಹ, ನಮ್ಮ ಆರೋಗ್ಯ ಸಮಸ್ಯೆ ಇದ್ರು ಸಹ ಮೃತ್ಯುಂಜಯ ಮಹಾರುದ್ರಯಾಗಕ್ಕೆ ಭಾಗವಹಿಸಿದಾಗ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ಬಹಳಷ್ಟು ವಿಶೇಷ. 1:30ಕ್ಕೆ ಪೂರ್ಣಾವತಿ ಆಗ್ತದೆ. ಪೂರ್ಣಾವತಿ ಆದ ನಂತರ ಮಹಾಮಂಗಳಾರತಿ ತೀರ್ಥ ಪ್ರಸಾದ ಇರ್ತದೆ. ಮತ್ತೆ ಬೆಳಗ್ಗೆ ಅಂದ್ರೆ 24ನೇ ತಾರೀಕು ಭೀಮನ ಅಮಾವಾಸ್ಯೆ.
ಭೀಮನ ಅಮಾವಾಸ್ಯೆ ಅಂತಂದ್ರೆ ನೋಡಿ, ವಿಶೇಷವಾಗಿ ಕ್ಷೇತ್ರದಲ್ಲಿ ಶಿವ ಶಕ್ತಿಯ ಒಂದೇ ಗರ್ಭದ ಗುಡಿಯಲ್ಲಿ ಕೂತಿರೋದ್ರಿಂದ ಬಂದು ಆ ಭೀಮನ ಅಮಾವಾಸ್ಯೆಗೆ ಆ ಶಿವನ ಅಮ್ಮನವರ ಒಂದೇ ಜಾಗದಲ್ಲಿ ದರ್ಶನ ಪಡೆದಾಗ ನಮ್ಮಲ್ಲಿರುವಂತ ದಾಂಪತ್ಯದಲ್ಲಿರುವಂತ ಸಮಸ್ಯೆಗಳು ಹೋಗ್ತದೆ, ನಮ್ಮಲ್ಲಿದ್ದ ದೃಷ್ಟಿದೋಷಗಳ ಪರಿಹಾರ ಆಗ್ತದೆ, ನಮ್ಮಲ್ಲಿರುವಂತ ಕೆಟ್ಟ ದೃಷ್ಟಿಗಳು ಹೋಗಿ ದಾಂಪತ್ಯದಲ್ಲಿ ಯಾವುದೇ ಕಲಹ ಇದ್ರೂ ಸಹ ದೂರ ಆಗುವಂಥದ್ದು ವಿಶೇಷವಾಗಿರುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಈಗಿನ ಕಾಲದಲ್ಲಿ ಏನಾಗ್ತಿದೆ ಅಂದ್ರೆ ಮದುವೆ ಆಗಿ 2 ತಿಂಗಳಿಗೆ ಡೈವರ್ಸ್ ಆಗುವಂಥದ್ದು, ಮದುವೆ ಆಗಿ ಒಂದು ವಾರಕ್ಕೆ ಡೈವರ್ಸ್ ಆಗುವಂಥದ್ದು, ಮದುವೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಆಗುವಂಥದ್ದು. ಹಾಗಾಗಿ ಇತ್ತೀಚೆಗೆ ಬಂದಿರುವಂತ ಬೆಳವಣಿಗೆಗಳಲ್ಲಿ ಡೈವರ್ಸ್ ಡೈವರ್ಸ್ ಡೈವರ್ಸ್. ಗಂಡ ಹೆಂಡತಿ ಚೆನ್ನಾಗಿರ್ಲಿ ಅಂತ ಮದುವೆ ಮಾಡ್ತಾರೆ, ಆದ್ರೆ ಇವ್ರು ಒಂದಾಗದ ಒಂದ್ ವಾರಕ್ಕೆ 2 ತಿಂಗಳಿಗೆ ಎರಡೆರಡು ಆಗಿ ಹೋಗುವಂಥದ್ದು ಬಹಳಷ್ಟು ವಿಶೇಷ. ಆ ಸಮಸ್ಯೆಗಳಾಗದಿದ್ದಂತೆ ಬಂದು ಆ ಶಿವನ ಅಮ್ಮನವರ ದರ್ಶನ ಪಡೆದು ಆ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದಾಗ ಅಲ್ಲಿ ದೇವಿಯ ಅನುಗ್ರಹ, ಶಿವನ ಅನುಗ್ರಹ ಒಂದೇ ಜಾಗದಲ್ಲಿ ತಂದೆ ತಾಯಿ ಆಶೀರ್ವಾದ ಆಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಪ್ರಧಾನ ಅಮ್ಮನವರು 10 ಗಂಟೆಗೆ ಪ್ರಾರಂಭ ಆಗ್ತದೆ. ಪ್ರಧಾನ ಹೋಮ ಆದ ನಂತರ ಮತ್ತೆ ಪೂರ್ಣಾವತಿ ಆಗ್ತದೆ. ಮತ್ತೆ 3 ಗಂಟೆಗೆ ದಶಪ್ರತ್ಯಂಗಿರಿ ಯಾಗ ಪ್ರಾರಂಭ ಆಗ್ತದೆ. ಶತ್ರುಗಳ ಕಾಟ ಇದ್ರೆ, ವಾಮಾಚಾರಗಳಾಗಿದ್ರೆ, ಯಾವುದೇ ಪ್ರಯೋಗ ಆಗಿದ್ರೆ ಆ ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿದಾಗ ಈ 3 ದಿನ ಕಾಲದಲ್ಲಿ ಪೂಜೆ ಮಾಡಿರುವಂತದ್ದು, ಆ 3 ದಿನ ಸಿದ್ಧಿಯಾಗಿರೋದು, ಮಹಾಸಂಕಲ್ಪ ಆಗಿರೋದು ಕುಬೇರ ಮಹಾಲಕ್ಷ್ಮಿ ಚಕ್ರ ಕ್ಷೇತ್ರದಲ್ಲಿ ಪ್ರತಿ ಭೀಮನ ಅಮಾವಾಸ್ಯೆಗೆ ಪ್ರತಿ ವರ್ಷದಂತೆ ಸಹ ಈ ವರ್ಷ ಸಹ ಆ ಭಕ್ತರಿಗೆ ಆ ಹೋಮದ ಸಂಕಲ್ಪಕ್ಕೆ ಭಾಗವಹಿಸುವಂತವರಿಗೆ ಕುಬೇರ ಮಹಾಲಕ್ಷ್ಮಿ ಚಕ್ರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಇರ್ತದೆ. ಯಾಕಂದ್ರೆ ಪ್ರತಿ ವರ್ಷ ಆ ದೇವಸ್ಥಾನದ ವತಿಯಿಂದ, ದೇವಸ್ಥಾನ ಟ್ರಸ್ಟ್ ಕಡೆಯಿಂದ ಜನಗಳಿಗೆ ಬರುವಂತ ಭಕ್ತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಆ 3 ದಿನ ಸಂಕಲ್ಪ ಆಗಿ 3 ದಿನ ಆ ಪ್ರಾಣ ಪ್ರತಿಷ್ಠೆ ಆಗಿರುವಂತ ಕುಬೇರ ಮಹಾಲಕ್ಷ್ಮಿ ಚಕ್ರವನ್ನ ಆ ಅಮಾವಾಸ್ಯೆಯ ದಿನ ಪ್ರತ್ಯಂಗಿರಿ ಯಾಗ ಆದ ನಂತರ ಬರುವಂತ ಭಕ್ತರೊಂದು ಸಂಕಲ್ಪ ಕೂತ್ಕೊಂಡಂತರ ಭಕ್ತರಿಗೆ ಸಂಕಲ್ಪ ಚೀಟಿ ಮಾಡಿಸುವಂತ ಕೂತ್ಕೊಂಡಂತವರಿಗೆ ಭಕ್ತರಿಗೆ ಆ ಕುಬೇರ ಮಹಾಲಕ್ಷ್ಮಿ ಚಕ್ರ ಮತ್ತೆ ಮಹಾಪ್ರಸಾದ ಅಮ್ಮನವರ ತೊಟ್ಟಿರುವಂತ ಒಂದು ಸೀರೆಯನ್ನ ಈ ಕ್ಷೇತ್ರದಲ್ಲಿ ಕೊಡುವಂತದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಆ ನೀವು ಕುಬೇರ ಮಹಾಚಕ್ರ ಚಕ್ರ ಮಾಡಿಸಬೇಕಾದ್ರೆ ಸುಮಾರು ಬಹಳಷ್ಟು ದುಡ್ಡು ಖರ್ಚಾಗುವಂತದ್ದು ಇರ್ತದೆ ಸಪರೇಟ್ ಆಗಿ ನೀವು ಮಾಡಿಸ್ಬೇಕಾದ್ರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕಡಿಮೆ ರೇಟಲ್ಲಿ ನಿಮಗೆ ಕಡಿಮೆ ಒಂದು ಹಣದಲ್ಲಿ ಕೊಡುವಂತದ್ದು ಇರ್ತದೆ. ಆ 3 ದಿನ ನಿಮ್ಮ ಹೆಸರಲ್ಲಿ ಸಂಕಲ್ಪ ಆಗ್ತದೆ. ಸಂಕಲ್ಪ ಆದ ನಂತರ ಕೊನೆಯಲ್ಲಿ ಆ ಚಕ್ರ ಸಮೇತವಾಗಿ ಅಮ್ಮನವರು ಹುಟ್ಟಿರುವಂತ ಸೀರೆ ಮತ್ತೆ ಮಹಾಪ್ರಸಾದವನ್ನು ಕೊಡುವಂತದ್ದು ಇರ್ತದೆ. ಆ ದಶಪ್ರತ್ಯಂಗಿರಿ ಯಾಗಾದ ನಂತರ 3008 ತೆಂಗಿನಕಾಯಿ ದೀಪ, ಅಂದ್ರೆ ರಂಗಪೂಜೆ ಅಂತೀವಿ. ಆ 3008 ತೆಂಗಿನಕಾಯಿ ದೀಪವನ್ನು ಹಚ್ಚಿ ಅಮ್ಮನವರನ್ನ ಆ ಬೆಳಕಿನಿಂದ ಅಮ್ಮನವರ ದರ್ಶನ ಮಾಡಿದಾಗ ನಮ್ಮಲ್ಲಿರುವಂತ ಕತ್ತಲನ್ನು ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಬೆಳಕನ್ನು ಕೊಡುವಂಥದ್ದು, ಖುಷಿ, ಸಂತೋಷ, ಆರೋಗ್ಯ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಮ್ಮ ಮೇಲೆ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡುವಂಥದ್ದು ಇರ್ತದೆ. ಹಾಗಾಗಿ 3 ದಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಮ್ಮನವರ ಒಂದು ಕೃಪೆಗೆ ಪಾತ್ರರಾಗಿ ಕುಬೇರ ಮಹಾಲಕ್ಷ್ಮಿ ಚಕ್ರವನ್ನು ಪಡೆದುಕೊಳ್ಳಿ.
ವ್ಯವಹಾರ ಕ್ಷೇತ್ರದಲ್ಲಿ ಇಟ್ಕೊಳ್ಬೋದು, ಮತ್ತೆ ಅಂಗಡಿಗಳಲ್ಲಿ ಇಟ್ಕೊಳ್ಬೋದು, ಮನೆಯಲ್ಲಿ ಇಟ್ಕೊಳ್ಬೋದು. ಎಲ್ಲಾ ತರದಲ್ಲೂ ಆ ಕುಬೇರ ಮಹಾಲಕ್ಷ್ಮಿಯನ್ನು ಇಟ್ಕೊಂಡಾಗ ನಿಮ್ಮಲ್ಲಿರುವಂತ ದರಿದ್ರ ಹೋಗಲಾಡಿಸಿ ನಿಮ್ಮಲ್ಲಿ ಮಹಾಲಕ್ಷ್ಮಿಯ ಒಂದು ಕೃಪೆನ ಅನುಗ್ರಹ ಆಗುವಂಥದ್ದು ಇರ್ತದೆ. ಯಾಕಂದ್ರೆ ಈಗ ಸಾಮಾನ್ಯವಾಗಿ ನಾವು ಚಕ್ರ ಮಾಡಿಸ್ಬೇಕಂದ್ರೆ 15,000 ಈ ತರ ತಗುವಂಥದ್ದು ಇರ್ತದೆ. ಆದ್ರೆ ಪ್ರತಿ ವರ್ಷ ಭಕ್ತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಒಂದು ಕಡಿಮೆ ಇದರಲ್ಲಿ ಆ ಭಕ್ತರಿಗೆ 3 ದಿನ ಸಂಕಲ್ಪ ಮಾಡಿ 3 ದಿನದ ಹೋಮದ ಸಂಕಲ್ಪ ಮಾಡಿಸಿ ಆ ಚಕ್ರವನ್ನು ಕೊಡುವಂಥದ್ದು ಇರ್ತದೆ. ಬಂದು ಭಾಗವಹಿಸಿ ಆ ಚಕ್ರವನ್ನು ಪಡೆದು ಅಮ್ಮನವರೊಂದು ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದೀನಿ. 22, 23, 24ನೇ ತಾರೀಕು ಈ 3 ದಿನ ಕಾಲ ಮಹಾಯಾಗ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ. ಮತ್ತೆ ಭೀಮನಮಸ್ಸೆ ವಿಶೇಷವಾದ ಪೂಜೆ ಇರ್ತದೆ. ಬೆಳಗ್ಗೆ 6 ಗಂಟೆಗೆ ದೇವಸ್ಥಾನದ ಬಾಗಿಲ ಅಮ್ಮನವರ ದರ್ಶನ ಇರ್ತದೆ. ಬಂದು ಅಮ್ಮನ ದರ್ಶನ ಪಡೆದು ಆ ಶಿವನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ, ಗಂಡ ಹೆಂಡತಿ ಬಂದು ಇಬ್ಬರು ಜೊತೆಯಲ್ಲಿ ಬಂದು ಅಮ್ಮನ ದರ್ಶನ ಮಾಡಿ ನಿಮ್ಮಲ್ಲಿ ಯಾವ ಕೆಟ್ಟ ದೃಷ್ಟಿ ಸಹ ಬೀಳೋದಿಲ್ಲ. ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ಕಾರಣಕ್ಕೂ ಸಹ ಕೆಟ್ಟ ದೃಷ್ಟಿ ಬಿದ್ದು ನಿಮ್ಮ ಬೇರೆ ಬೇರೆ ಆಗುವಂಥದ್ದು ಇರೋದಿಲ್ಲ. ನೀವು ಚೆನ್ನಾಗಿರ್ತೀರಾ, ಸುಖ ಶಾಂತಿಯನ್ನು ಭಗವಂತನ ಕೃಪೆ ಬಂದ ಎಲ್ಲ ನಿಮ್ಗೆ ದಯಪಾಲಿಸುವಂಥದ್ದು ಇರ್ತದೆ. ಹಾಗಾಗಿ ಭೀಮನಮಸ್ಸೆಗೆ ಬಂದು ಆ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.